ಎಲ್ರಿಗೂ ನಮಸ್ಕಾರ ರೋಹಿತ್ ಶರ್ಮನೂ ಶತಕ ಹೊಡೆದು ವಿರಾಟ್ ಕೊಹ್ಲಿನೂ ಶತಕ ಹೊಡೆದು ಟಾರ್ಗೆಟು ಮುಟ್ಟಿದ ಮೇಲೆ ಮತ್ತು ಬ್ಯಾಟಿಂಗ್ ಮಾಡೋದಕ್ಕೆ ಅವ ಅವಕಾಶ ಇರೋಲ್ಲ ಇಪ್ಪತ್ತು ಓವರ್ ಆಡಲೇಬೇಕು ಅಂತಿದ್ರೆ ಐವತ್ತು ಓವರ್ ಆಡ್ ಆಡಲೇಬೇಕು ಅಂತಿದ್ರೆ ಮಾತ್ರ ಬ್ಯಾಟಿಂಗ್ ಮಾಡಬೇಕಾಗತ್ತೆ ಭಾಷಣ ಮಾಡೋಕ್ಕೆ ಬರಲ್ಲ ಬರಲ್ಲ ಅಂತ ಹೇಳ್ತಾ ಗೌರಿಶಕ್ ಭಾಳ ಚೆನ್ನಾಗಿ ಮಾತಾಡಿದ್ರು ಗಜಾನ್ ಶರ್ಮರು ನಮ್ಮನ್ನು ಜಾಗ ಬಿಡಿಸಿದರು ಬೆಂಗಳೂರಿಂದ ಹಿಮಾಲಯಕ್ಕೆ ಕರ್ಕೊಂಡು ಸಭೆ ಬಹಳ ಗಂಭೀರವಾಗಿ ಬಹಳ ಮೌನವಾಗಿ ಕುಳಿತುಕೊಳ್ಳುವಂತೆ ಮಾಡಿಬಿಟ್ಟಿದ್ದಾರೆ ಗಜಾಂತ್ ಶರ್ಮರು ಕುರುಕ್ಷೇತ್ರ ಪುಸ್ತಕ ನಿಮ್ಮ ಕೈಯಲ್ಲಿದೆ ನಿಮ್ಮ ಕಣ್ಣ ಮುಂದಿದೆ ಇಪ್ಪತ್ತೊಂಬತ್ತು ಪುಸ್ತಕ ಆಯಿತು ಬರಿತಾ ಬರಿತಾ ಮಾಡ್ತಾ ಹೋದರೆ ಅದು ಸಂಖ್ಯೆ ಎಲ್ಲ ಒಂದು ಕಡೆ ಆಗ್ತಾ ಹೋಗುತ್ತೆ ಅಂತಷ್ಟೇ ಆಗಬೇಕು ಇಷ್ಟು ಮಾಡಬೇಕು ಅಂತ ಏನು ಮೊದಲೇನು ಕಂಡುಕೊಂಡಿಲ್ಲ ಬರಿತಾ ಹೋಗಿದ್ದಷ್ಟೇನೆ ಅಂತ ಇಲ್ಲಿ ಎರಡು ಜನ ದಿಗ್ಗಜ ಬರಹಗಾರರು ಅಥವಾ ಮೂರು ಜನ ದಿಗ್ಗಜ ಬರಹಗಾರರಿದ್ದಾರೆ ರಂಗಸ್ವಾಮಿಯವರಿದ್ದಾರೆ ಜೋಗಿಯವರಿದ್ದಾರೆ ಅಲ್ಲಿ ಮಲ್ಲೇಪುರಂ ಅವರಿದ್ದಾರೆ ಇವ್ರುಗಳೆಲ್ಲ ಎಷ್ಟು ಪುಸ್ತಕ ಬರೆದ್ರು ಅಂದರೆ ಬರಿತಾನೇ ಇದ್ದಾರೆ ಅವರು ಪ್ರಶಾ ಲೇಖಕರುಗಳಿಗೆ ಇದಕ್ಕಿಂತ ದೊಡ್ಡ ಮಾದರಿ ಇನ್ನೇನು ಬೇಕಾಗಿಲ್ಲ ಏನಂದರೆ ಬರಿತಾ ಹೋಗು ಅಂತ ಬರೆಯೋಕ್ಕೆ ಬರುತ್ತಲ್ಲ ಬರಿತಾ ಹೋಗು ಅಂತ ಆದರೆ ವಿಶೇಷ ಏನು ಅಂತ ಅಂದರೆ ಇಷ್ಟು ಬರಹಗಳನ್ನು ನಮ್ಮ ಹಿಂದಿನ ಸಾಹಿತ್ಯ ಸಾಹಿತಿಗಳು ಬರಿತಾ ಇದ್ದರು ನಾವು ಹಿಂದಿನ ಸಾಹಿತಿಗಳನ್ನೆಲ್ಲ ನೋಡಿದರೆ ಕುವೆಂಪುನೋ ಡಿ ವಿ ಜಿನೋ ನೋ ಮಾಸ್ತಿನೋ ಯಾರನ್ನು ನೋಡಿದರೂ ವ್ಯಾಪಕವಾಗಿ ಇದ್ದರು ವಿಸ್ತಾರವಾಗಿ ಬರಿತಾ ಇದ್ದರು ಆದರೆ ಅವರುಗಳಿಗೆ ಅವರು ಪುಸ್ತಕ ಬರೆದಾಗ ಅದನ್ನು ಪ್ರಕಟಿಸುವ ಅದನ್ನು ಜನಕ್ಕೆ ತಲುಪಿಸುವ ಮತ್ತು ಲೇಖಕನನ್ನು ಪುಸ್ತಕವನ್ನು ಸಂಭ್ರಮಿಸುವ ಇಷ್ಟು ಇವತ್ತು ಬೆಳೆದಿರುವಷ್ಟು ಪ್ರಕಾಶಕರು ಸಿಗ್ತಾ ಇರಲಿಲ್ಲ ಅಂತ ಅನ್ಸತ್ತೆ ಅವರು ಬರೆದ ಪುಸ್ತಕ ಯಾವಾಗಲೂ ಪ್ರಕಟ ಆಗ್ತಿತ್ತು ಆ ಪುಸ್ತಕ ಬಂದಿದೆ ಅಂತಲೂ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಮತ್ತು ನಾನು ಬಹಳ ಮುಖ್ಯವಾಗಿ ಹೇಳೋದು ಅದನ್ನು ಸಂಭ್ರಮಿಸೋದು ಅಂತ ಇದೆಯಲ್ಲ ಒಬ್ಬ ಲೇಖಕ ಬರೆದ ಪುಸ್ತಕವನ್ನು ಅದೆಲ್ಲ ಅವತ್ತು ಆಗ್ತಿತ್ತು ಅಂತ ಅನಿಸೋದಿಲ್ಲ ಪ್ರಕಾಶಕ ಅದನ್ನು ಪ್ರಕಟಿಸ್ತಾನೆ ಅನ್ನೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡ್ತಿತ್ತು ಅಷ್ಟಕ್ಕೆ ಮುಗಿತಾ ಇತ್ತದು ಆದರೆ ಇವತ್ತು ಕನ್ನಡದ ಸೌಭಾಗ್ಯ ನನಗೆ ಬೇರೆ ಭಾಷೆಗಳಲ್ಲೂ ಹೀಗೆ ಇದ್ದಿರ್ಬೋದು ಗೊತ್ತಿಲ್ಲ ಇಂಗ್ಲೀಷ್ನಲ್ಲಂತೂ ಇದೆ ಕನ್ನಡದ ಸೌಭಾಗ್ಯ ಏನು ಅಂದರೆ ಇವತ್ತು ಇದು ಪ್ರಕಾಶಕರ ಯುಗ ನೀವು ಬರಿತೀನಿ ಅಂತ ಹೇಳಿದ ಕೂಡಲೇ ನಿಮ್ಮ ಜೊತೆಗೆ ನಿಲ್ತಾರೆ ಪ್ರಕಾಶಕರು ಬರೆದು ಮುಗೀತಾ ಇದ್ದಾಗೆ ಅದನ್ನು ಕೃತಿ ತೊಗೋತಾರೆ ಮುದ್ರಿಸ್ತಾರೆ ತಲುಪಿಸಬೇಕಾದವರಿಗೆ ತಲುಪಿಸ್ತಾರೆ ಇಷ್ಟು ದೊಡ್ಡ ಸಂಭ್ರಮಗಳನ್ನು ಆಚರಿಸ್ತಾರೆ ಹಾಗಾಗಿ ಪ್ರಕಾಶನದ ದೃಷ್ಟಿಯಿಂದ ನಾನು ಇದನ್ನು ಕನ್ನಡದ ಸ್ವರ್ಣಯುಗ ಅಂತ ಭಾವಿಸ್ತೇನೆ ಅದರ ದೊಡ್ಡ ಕೊಡುಗೆ ಕೊಟ್ಟ ಹಲವು ಪ್ರಕಾಶಕರುಗಳಿಲ್ಲಿದ್ದಾರೆ ಜಮೀಲ್ ಅವರದ್ದಂತೂ ಬಹಳ ದೊಡ್ಡ ಕಾರ್ಯ ಅದರಲ್ಲಿ ಅತ್ಯಲ್ಪ ಅವಧಿಯಲ್ಲಿ ಬಹಳ ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ ಇನ್ನೂರ ಇಪ್ಪತ್ತೊಂಬತ್ತು ಪುಸ್ತಕ ಅಂತ ಇದು ಎಷ್ಟನೇ ಪುಸ್ತಕ ಅಂತ ನಾನು ಒಂದು ವಾರ ಅವ್ರನ್ನ ಹೇಳಿದ ಮೇಲೆ ಅವರಿಗೆ ಅವರು ಲೆಕ್ಕ ಹೇಳಿದ್ದು ನನಗೆ ಲೆಕ್ಕ ಕೂಡ ಇರಲಿಲ್ಲ ಅವ್ರ ಹತ್ರ ಬಾ ಇ ತುದಿಯಲ್ಲಿ ಇದು ಎಷ್ಟನೇದು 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 ಅಂತ ಆಮೇಲೆ ಹುಡುಕಿ ಹೇಳಿದ್ದಾರೆ ಅಷ್ಟು ಪುಸ್ತಕಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಜಮೀಲ್ ಅವರು ಜಮೀಲ್ ಅವರು ಯಾಕೆ ಖುಷಿಯಾಗತ್ತೆ ಅವ್ರ ಜೊತೆಗೆ ಕೆಲಸ ಮಾಡೋದಕ್ಕೆ ಅಂದರೆ ಅವರು ಇದನ್ನೊಂದು ಪುಸ್ತಕ ಇದನ್ನು ಪ್ರಕಟಿಸಬೇಕು ಇದರಲ್ಲಿ ಏನೋ ಒಂದು ಕಮರ್ಷಿಯಲ್ ಆದ ಒಂದಿಷ್ಟು ಅಂಶಗಳಿವೆ ಅಂತ ಇದನ್ನು ನೋಡೋದಿಲ್ಲ ಅಥವಾ ಇನ್ನೂ ದೊಡ್ಡದಾಗಿ ಅಂದರೆ ಇದೇನೋ ಒಂದು ಸಾಹಿತ್ಯ ಸಾಹಿತ್ಯ ಬಹಳ ಮೌಲ್ಯಯುತವಾದದ್ದು ಇದನ್ನು ಜನಕ್ಕೆ ತಲುಪಿಸಬೇಕು ಇದೇನೋ ಒಂದು ಆದರ್ಶ ಅನ್ನೋ ತರಹದಲ್ಲೂ ಹೋಗಲ್ಲ ಅವರು ಈ ಕ್ಷಣಗಳನ್ನು ಎಂಜಾಯ್ ಮಾಡ್ತಾ ಹೋಗ್ತಾರೆ ಅವರು ಈ ಕ್ಷಣಗಳನ್ನು ಎಂಜಾಯ್ ಮಾಡ್ತಾ ಹೋಗ್ತಾರೆ ಒಬ್ಬ ಲೇಖಕನ ಮಾತಾಡಿಸೋದು ಲೇಖಕನ ಹತ್ರ ಒಂದು ವಸ್ತುವನ್ನು ಚರ್ಚೆ ಮಾಡೋದು ಅದರ ಕುರಿತು ಹೀಗೆ ಮಾಡ್ಬೋದಾ ಹಾಗೆ ಮಾಡ್ಬೋದಾ ಅಂತ ಬರೆಸೋದು ಅದನ್ನು ಅದರ ಎಲ್ಲದರ ಜೊತೆಗೆ ಕೂತ್ಕೊಳ್ಳೋದು ಎಲ್ಲದರ ಜೊತೆಗೆ ಅಂದರೆ ಅವರು ಡಿ ಡಿ ಪಿ ಜೊತೆ ಕೂತ್ಕೋತಾರೆ ಅವರು ಒಳಪಟ ವಿನ್ಯಾಸದ ಜೊತೆ ಕೂತ್ಕೋತಾರೆ ಅವರು ಮುಖಪುಟ ವಿನ್ಯಾಸದ ಜೊತೆ ಕೂತ್ಕೋತಾರೆ ಅಷ್ಟೇ ಅಲ್ಲ ಸುನೀಲು ರಮೇಶಿಗೆ ಗೊತ್ತಿದೆ ಹೋಗಿ ಮಷೀನ್ ಎದುರು ನಿಂತ್ಕೊಂಡ್ಬಿಡ್ತಾರೆ ಪ್ರಿಂಟ್ ಆಗುವಾಗ ಅವರು ಅಷ್ಟು ಒಂದು ಪುಸ್ತಕದ ಹಿಂದೆ ಹೋಗ್ತಾರೆ ಅವರು ಮತ್ತು ಮತ್ತು ಪುಸ್ತಕ ಪ್ರಕಟ ಆದ ಮೇಲೂ ಪುಸ್ತಕದ ಹಿಂದೆ ಇರ್ತಾರೆ ಅವರು ಹಾಗಾಗಿ ಅಲ್ಲಿ ಪ್ರಕಟವಾದ ಪುಸ್ತಕಗಳು ಪುನರ್ಮುದ್ರಣಗೊಳ್ಳುತ್ತೆ ಅವರ ಪುಸ್ತಕಗಳು ಪುನರ್ಮುದ್ರಣಗೊಳ್ಳೋದಕ್ಕೆ ಪುಸ್ತಕದ ಸತ್ವ ಎಷ್ಟು ಕಾರಣವೋ ಪುನರ್ಮುದ್ರಣವಾಗುವಂತೆ ಮಾಡುವ ಕೆಲಸಗಳು ಅಂದರೆ ಅದು ಅನ್ಯಾಯದ ಅಲ್ಲ ನ್ಯಾಯದ ದಾರಿಯಲ್ಲಿ ತಲುಪಿಸೋದು ಪರಿಚಯಿಸೋದು ಗೊತ್ತಾಗುವಂತೆ ಮಾಡೋದು ಅನ್ನೋದಿದೆಯಲ್ಲ ಪ್ರತಿ ಪುಸ್ತಕದ ಹಿಂದೆ ನಿಲ್ತಾರೆ ಯಾರದೋ ಪುಸ್ತಕ ದೊಡ್ಡವರ ಪುಸ್ತಕ ಪ್ರಸಿದ್ಧ ಲೇಖಕರ ಪುಸ್ತಕ ಅಂತೇನೂ ಅಲ್ಲ ಯಾಕೆಂದರೆ ನಾನೆಲ್ಲ ಬರೆಯೋದಕ್ಕೆ ಆರಂಭ ಮಾಡಿದಾಗ ಅಪ್ರಸಿದ್ಧ ಲೇಖಕನ ಎಷ್ಟೋ ಅಪ್ರಸಿದ್ಧ ಲೇಖಕರನ್ನು ಅವರು ಇವತ್ತು ಪ್ರಸಿದ್ಧ ಲೇಖಕರನ್ನಾಗಿಸದೆ ಆಗಿಸಿದ್ದಾರೆ ಹೀಗೆ ಪ್ರತಿ ಪುಸ್ತಕದ ಜೊತೆಗೆ ಒಂದು ಪ್ರಯಾಣ ಮಾಡ್ತಾರೆ ಅವರು ಪ್ರತಿ ಪುಸ್ತಕದ ಜೊತೆಗೆ ಇನ್ನೂರ ಇಪ್ಪತ್ತೊಂಬತ್ತು ಪುಸ್ತಕದ ಜೊತೆಗೂ ಅವರದ್ದೊಂದು ಬೇರೆ ಪ್ರಯಾಣ ಇದೆ ಹಾಗಾಗಿ ಜಮೀಲ್ ಬಹಳ ವಿಶಿಷ್ಟವಾದ ಪ್ರಕಾಶಕರಾಗಿ ಕಾಣಿಸ್ಕೊಳ್ತಾರೆ ನಾನು ಕೃತಜ್ಞತೆಯನ್ನು ಹೇಳೋದಕ್ಕೆ ಮಾತ್ರ ಬಂದು ನಿಂತಿದ್ದೇನೆ ನನ್ನ ಮೊದಲ ಕೃತಜ್ಞತೆ ಜಮೀಲ್ ಅವರಿಗೆ ಸಲ್ಲತ್ತೆ ಅವರ ಜೊತೆಗೆ ಶಫಿಕಾ ಮೇಡಮ್ ಅವರು ಅವರು ಅದೆಷ್ಟು ಅದರ ಜೊತೆಗೆ ಸೇರಿಕೊಂಡಿರ್ತಾರೆ ಅನ್ನೋದು ಜಮೀಲ್ ಅವರ ಸಾವಣ್ಣಕ್ಕೆ ಹೋಗಿ ಬರೋರಿಗೆ ಗೊತ್ತಿರುತ್ತೆ ಸಂಪೂರ್ಣ ಕೆಲಸಗಳನ್ನು ಅವರು ಮಾಡ್ಕೊಳ್ತಾ ಹೋಗ್ತಾರೆ ಅದರ ಆರ್ಥಿಕ ವಿಷಯನೋ ಇನ್ನೊಂದು ಎಲ್ಲವನ್ನೂ ಮಾಡ್ಕೊಳ್ತಾ ಹೋಗ್ತಾರೆ ಅವರ ಫ್ಯಾಮಿಲಿ ಕೂಡ ಅವರ ಜೊತೆಗೆ ಯಾವಾಗಲೂ ಇರುತ್ತೆ ಒಂದು ಒಂದು ಇದು ಇಲ್ಲಿ ಯಾವಾಗಲೂ ಕೂತಿರ್ತಾರೆ ಅವ್ರ ಫ್ಯಾಮಿಲಿ ಭಾಳ ಆಶ್ಚರ್ಯ ರಂಜನಿ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ ಅಂದರೂ ಆದರೂ ಒಂದು ಮಾತು ಹೇಳಲೇಬೇಕು ಇವತ್ತು ಅವರಿಗೆಲ್ಲ ಉಪವಾಸ ರಂಜಾನ್ ಉಪವಾಸದಲ್ಲಿದ್ದಾರೆ ಆದರೆ ಬಂದವರಿಗೆ ಅವರು ಪೊಂಗಲ್ ತಿನ್ನಿಸಿದ್ದಾರೆ ಅಂತ ಅವರ ಫ್ಯಾಮಿಲಿ ಎಲ್ಲ ಇಲ್ಲಿ ಬಂದಿದೆ ಉಪವಾಸ ದಿನ ಬಂದು ಕೂತ್ಕೊಂಡಿದ್ದಾರೆ ಉಪವಾಸದಲ್ಲೇ ಕೂತ್ಕೊಂಡಿದ್ದಾರೆ ನಮ್ಮ ಹೊಟ್ಟೆಯನ್ನು ನಮ್ಮ ಬುದ್ಧಿಯನ್ನು ನಮ್ಮ ಹೃದಯವನ್ನು ತುಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಜಮೀಲ್ ಅವರ ಯಶಸ್ಸಿನ ಜೊತೆಗೆ ಅವರ ಕುಟುಂಬ ಕೂಡ ಜೊತೆಗೆ ನಿಂತಿದೆ ಹಾಗಾಗಿ ಒಬ್ಬ ಲೇಖಕನಾಗಿ ಒಬ್ಬ ಓದುಗನಾಗಿ ಅವರ ಕುಟುಂಬಕ್ಕೂ ನನ್ನ ನಮನಗಳು ಸಲ್ತವೆ ದೊಡ್ಡ ಸಂಖ್ಯೆಯಲ್ಲಿ ಬಂದು ಕುಳಿತುಕೊಂಡಿದ್ದೀರಿ ನನಗೆ ಗೊತ್ತಿರೋ ಹಾಗೆ ಆರು ಕಾರ್ಯಕ್ರಮಗಳು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಆರು ಕಾರ್ಯಕ್ರಮಗಳು ಇವತ್ತು ಬೆಂಗಳೂರಿನಲ್ಲೇ ನಡೀತಾ ಇದೆ ನಮ್ಮ ದಕ್ಷಿಣದ ಎಂ ಪಿ ಯವರ ಮದುವೆ ಇದು ಬೇರೆ ಇದೆ ರಿಸೆಪ್ಷನ್ ಬೇರೆ ನಡೀತಾ ಇದೆ ಹಲವು ಕಾರ್ಯಕ್ರಮಗಳ ನಡುವೆ ಇಲ್ಲಿ ಬಂದಿದ್ದೀರಿ ಈ ಸೋಲೋ ಪ್ರೋಗ್ರಾಮ್ ಅಂತ ಅಂದಾಗ ಹಾಲು ತುಂಬತ್ತಾ ಅಂತ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಒಬ್ಬ ಲೇಖಕನಿಗಾಗಿ ಅಷ್ಟು ಜನ ಬರ್ತಾರಾ ಅಂತ ಸೀಟ್ ಸಿಗದೆ ಹಲವರು ಹೊರಗಡೆ ನಿಂತಿದ್ದು ನನಗಿಲ್ಲಿಂದ ಕಾಣ್ತಾ ಇತ್ತು ನೀವೆಲ್ಲ ಬಂದಿರೋದಕ್ಕೆ ಹೃದಯಪೂರ್ವಕವಾದ ಕೃತಜ್ಞತೆಗಳು ಬಹಳ ದೂರದಿಂದ ಬಂದಿದ್ದೀರಿ ಅದರಲ್ಲೂ ನಮ್ಮ ಮಹಾಭಾರತ ಸೀರೀಸನ್ನು ನೋಡುವಂತಹ ಹಲವರು ಬಹಳ ದೂರದಿಂದ ಇದೇ ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ ಮಡಿಕೇರಿಯಿಂದ ಬಂದಿದ್ದಾರೆ ಇಲ್ಲೆಲ್ಲೋ ಇದ್ದರು ಅವರು ಮಡಿಕೇರಿಯಿಂದ ಅದಕ್ಕಾಗಿ ನಿನ್ನೆ ಬಂದು ಇಲ್ಲಿ ಉಳಿದು ಇವತ್ತು ಲೇಟ್ ಆಗತ್ತೆ ಬೆಳಗ್ಗೆ ಅಂತ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದಾರೆ ದೂರದ ಲಿಂಗಸುಗೂರಿಂದ ಬಂದಿದ್ದಾರೆ ಕುಮಟಾದಿಂದ ಬಂದಿದ್ದಾರೆ ಅಷ್ಟಷ್ಟು ದೂರದಿಂದ ಇದೊಂದು ಪುಸ್ತಕದ ಲೋಕಾರ್ಪಣೆಗಾಗಿ ಬಂದು ಕುಳಿತಿರೋದು ಬಹಳ ಖುಷಿ ಕೊಡುವಂಥ ವಿಷಯ ಅದರ ಜೊತೆಗೆ ಬೆಂಗಳೂರಿನ ಯಾವುದ್ಯಾವುದೋ ಜಾಗದಿಂದ ನೀವು ಇಲ್ಲಿಗೆ ಬಂದು ಕುಳಿತಿದ್ದೀರಿ ನಿಮಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ ಇಲ್ಲಿ ಎರಡು ಒಂದು ಒಂದು ನನ್ನ ಮಾತು ಮತ್ತು ನನ್ನ ಬರಹ ಎರಡನ್ನೂ ಬೆಳೆಸ್ತಾ ಇರುವ ಇಬ್ಬರಿದ್ದಾರೆ ಇಲ್ಲಿ ಒಂದು ಜಮೀಲ್ ಅವರಿದ್ದಾರೆ ಇನ್ನೊಂದು ಗೌರಿ ಅವರಿದ್ದಾರೆ ಇಬ್ಬರು ನನ್ನ ಬಗ್ಗೆ ಬಹಳ ಹೇಳಿದರು ಆದರೆ ಹಾಂ ಇಲ್ಲಿದ್ದೀರಲ್ಲ ಭರತ್ ಮತ್ತು ಅವರಿಬ್ಬರು ಮಡಿಕೇರಿಯಿಂದ ಈ ಪುಸ್ತಕಕ್ಕಾಗಿ ಬಂದಿದ್ದಾರೆ ಯುವಕರು ಖುಷಿ ಪಡಬೇಕಾಗಿರೋದೇನೆಂದರೆ ವೃದ್ಧರಲ್ಲ ಆ ವಯಸ್ಸಿನವರು ಅಲ್ಲಿಂದ ಇದಕ್ಕಾಗಿ ಬಂದಿದ್ದಾರೆ ಅನ್ನೋದು ದೊಡ್ಡದು ನನ್ನ ಬರಹ ಮತ್ತು ಮಾತು ಎರಡನ್ನ ಬೆಳೆಸ್ತಾ ಇದ್ದಾರೆ ಜಮೀಲ್ ಅವರು ಮತ್ತು ಗೌರಿ ಶಕ್ಕಿ ಅವರು ಇರೋದು ದೊಡ್ಡದಲ್ಲ ಆದರೆ ಅದನ್ನು ಯಾರಾದರೂ ಒಬ್ಬರು ಅದಕ್ಕೆ ಬೇಕು ಅದನ್ನು ಪ್ರಕಾಶಿಸುವವರು ಅಂತ ಅದು ಮಾತೇ ಇರಲಿ ಬರಹ ಇರಲಿ ಅದನ್ನು ಮಾಡೋರು ಬೇಕಾಗತ್ತೆ ನನ್ನಂಥ ಸಂಸ್ಕೃತ ವಿದ್ವಾಂಸರು ಕಡಿಮೆ ಏನೂ ಇಲ್ಲ ಮಲ್ಲೆಪ್ಪರಮೂರಿದ್ದಾರೆ ಕಣ್ಣನೂರು ಎರಡು ದೊಡ್ಡ ವಿದ್ವಾಂಸರು ಇಲ್ಲಿದ್ದಾರೆ ಅವ್ರಿಗೆ ಗೊತ್ತಿದೆ ವಿದ್ವಾಂಸರ ಕೊರತೆ ಏನೂ ಇಲ್ಲ ಮಾತಾಡಬಲ್ಲರು ಬರೆಯಬಲ್ಲವರು ಅಂಥವ್ರು ಬೇಕಷ್ಟು ಜನ ಇಲ್ಲಿದ್ದಾರೆ ಆದರೆ ಎಷ್ಟು ಜನಕ್ಕೆ ಈ ಈ ಅಭಿವ್ಯಕ್ತಿ ಸಿಗೋಕ್ಕೆ ಸಾಧ್ಯ ಇದೆ ಅಂತ ಅದೆರಡನ್ನು ಮಾಡಿದವರು ಅವರು ಅಂತ ಗೌರೀಶಕ್ಕೆ ಅವರ ಒಂದು ಅವ್ರ ಜೊತೆಗೆ ಒಂದು ಜರ್ನಿ ಆರಂಭ ಆಯಿತು ಬಹಳ ಖುಷಿ ಪಡುವಂತಹ ಜರ್ನಿ ಅದು ಅವರು ನನ್ನನ್ನು ಭಾಳ ತಡವಾಗಿ ನೋಡಿದ್ರು ಅದು ನಾನು ಅದನ್ನು ಭಾಳ ಅವರನ್ನು ಮೊದಲೇ ನೋಡಿದ್ದೆ ನಾನು ಅವರಿಗೆ ನೆನಪು ಇಲ್ಲ ಅದು ಫ್ಯಾನ್ ಬಾಯ್ ಮೂಮೆಂಟ್ನಲ್ಲಿ ನೋಡಿದ್ದೆ ನಿಮ್ಮನ್ನು ಅದು ಹೈದರಾಬಾದ್ನಲ್ಲಿ ನೀವು ಅವಾಗ ಇ ಟಿ ವಿನಲ್ಲಿದ್ದಿರಿ ಇನ್ನೂ ಇ ಟಿ ವಿ ಆರಂಭವಾಗಿ ನ್ಯೂಸ್ ಆ್ಯಂಕರಿಂಗ್ ಅಂತ ಒಂದು ಹೊಸ ಪ್ರಪಂಚ ನಮ್ಮೆದುರು ತೆರೆದುಕೊಂಡಿತ್ತು ರಾಮಜರ ಸ್ಟುಡಿಯೋದಲ್ಲಿ ನಿಮ್ಮ ಸ್ಟುಡಿಯೋ ಇತ್ತು ನಾನಾಗ ಬಂದಿದ್ದೆ ಅಲ್ಲಿಗೆ ಬಂದಾಗ ನಿಮ್ಮನ್ನು ಮತ್ತು ನನಗೀಗ ಬಹಳ ಆತ್ಮೀಯರಾದ ರಂಗನಾಥ್ ಭಾರದ್ವಾಜ್ ಇಬ್ಬರನ್ನ ನನಗೆ ನೋಡಬೇಕು ಅಂತ ಇತ್ತು ಕಾದು ನಿಮ್ಮನ್ನು ಮಾತಾಡ್ಸ್ಕೊಂಡು ಬಂದಿದ್ದೆ ನಾನು ನಿಮಗೆ ನೆನಪಿರೋದಕ್ಕೇನು ಸಾಧ್ಯ ಇಲ್ಲ ಕನ್ನಡದಲ್ಲಿ ಒಂದು ಅತ್ಯಂತ ಸಹೃದಯತೆಯಿಂದ ಮಾತನಾಡ್ತಾ ಮಾಧ್ಯಮವನ್ನು ಕಟ್ಟಿದವರುಗಳಲ್ಲಿ ಅವರು ಒಬ್ಬರು ಈಗ ಬಹಳ ತಣ್ಣಗೆ ಕುಳಿತುಕೊಂಡು ಯೂಟ್ಯೂಬ್ ಚಾನಲಲ್ಲಿ ಸದ್ವಿಚಾರಗಳನ್ನು ಕೊಡ್ತೀನಿ ಅಂತ ಕೂತಿದ್ದಾರೆ ಅಂಥದ್ದೇ ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತಾ ಇದ್ದಾರೆ ಆಲ್ಮಾ ಮೀಡಿಯಾ ಸ್ಕೂಲ್ ಮುಖಾಂತರ ರೇಡಿಯೋ ಜಾಕಿಗಳನ್ನು ತಯಾರು ಮಾಡ್ತಾರೆ ಆ್ಯಂಕರ್ಗಳನ್ನು ತಯಾರು ಮಾಡ್ತಾರೆ ಜರ್ನಲಿಸ್ಟ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ಇದು ಆರಂಭ ಆಯಿತು ಇದು ಆರಂಭ ಆಗೋದಕ್ಕೆ ನಾನು ಕೆಲವು ಹೆಸರುಗಳನ್ನು ತಗೊಳ್ಳೇಬೇಕು ಒಂದು ಕಥೆ ಕೂಟ ಅನ್ನುವಂಥ ಒಂದು ನಮ್ಮ ಬಳಗ ಅದು ನಮ್ಮ ಹಲವರನ್ನು ಸೇರಿಸ್ತು ಅದು ಒಬ್ಬರಿಗೊಬ್ಬರು ಪರಿಚಯ ಆದರೂ ಈ ಜೋಗಿಯವರು ಮತ್ತು ಕುಂಟಿನಿಯವರು ಕಟ್ಟಿದ ಕಥೆಕೂಟ ಅನ್ನೋದು ಪ್ರಶೆ ಈ ಎಲ್ಲ ನನ್ನ ಪುಸ್ತಕಗಳ ಹಿನ್ನೆಲೆಯಲ್ಲಿ ಕಥೆಕೂಟದ ಕೊಡುಗೆ ದೊಡ್ಡದಿದೆ ಕಥೆಕೂಟ ಅನ್ನೋದು ಬಂದು ನಾನು ಅದರಲ್ಲಿ ಸೇರದೇ ಇದ್ದಿದ್ದರೆ ಗೌರಿಶ್ಯಕ್ಕೂ ನನಗೆ ಸಿಗ್ತಾ ಇರಲಿಲ್ಲ ಜಮೀಲವರು ಸಿಗ್ತಾ ಇರಲಿಲ್ಲ ನಾನು ಬರಿತನೂ ಇರಲಿಲ್ಲ ಪುಸ್ತಕಗಳನ್ನು ಅಂತ ಅನ್ಸುತ್ತೆ ಹಾಗಾಗಿ ಕಥೆಕೂಟಕ್ಕೆ ಯಾವಾಗಲೂ ನನ್ನ ನಮನಗಳಿರುತ್ತೆ ಕ್ಲಬ್ ಹೌಸ್ ಬಂತು ಕೊರೋನಾ ಟೈಮಲ್ಲಿ ಭಾಳ ಜನಪ್ರಿಯ ಆಯಿತು ಕ್ಲಬ್ ಹೌಸ್ ಆಗ ಗೆಳೆಯ ಯುವ ಕಥೆಗಾರ ಸಚಿನ್ ತೀರ್ಥಳ್ಳಿ ಕ್ಲಬ್ ಹೌಸಲ್ಲಿ ಒಂದು ಅವರೊಂದು ಚಾನಲ್ ಮಾಡಿದ್ರು ಅದರಲ್ಲೊಂದು ಒಂದು ಮೊದಲನೇ ಮೊದಲನೇ ಪ್ರೋಗ್ರಾಮಿಗೆ ನಾನು ಕರೆದ್ರು ಅವರು ಯಾವುದಾದ್ರೂ ಮಹಾಭಾರತದ ಪಾತ್ರದ ಬಗ್ಗೆ ಮಾತಾಡಿ ಅಂತ ನಾನು ಅಂಬೆ ಬಗ್ಗೆ ಮಾತಾಡಿದೆ ಅವತ್ತು ಅದನ್ನು ಗೌರಿಶಕ್ಕೆ ಅವರು ಕೇಳಿದ್ರು ಹಾಗಾಗಿ ಸಚಿನ್ ತೀರ್ಥಳ್ಳಿ ಬಂದಿದ್ದಾರೆ ಅಂತ ಅಂದ್ಕೊಳ್ತೀನಿ ಬರ್ತೀನಿ ಅಂತ ಹೇಳಿದರು ಅವರ ಕೊಡುಗೆ ಕೂಡ ಇದರಲ್ಲಿದೆ ಅಂದರೆ ಯಾರ್ಯಾರ ಎಲ್ಲೆಲ್ಲೋ ಕೆಲಸ ಮಾಡ್ತಾ ಇರ್ತಾರೆ ಅಂತ ಹಾಗೆಯೇ ಜಮೀಲ್ ಅವರು ನನ್ನ ಹತ್ರ ಮೊದಲ ಪುಸ್ತಕ ಬರೆಸುವಾಗ ಅಂತ ಅವರು ಮೀನಾಕ್ಷಿ ಭಂಡಾರಿಯವರು ಅವರು ಅವರ ಗೆಳೆಯ ಭಂಡಾರಿಯವರ ತಾಯಿಯವರು ಮೀನಾಕ್ಷಿ ಭಂಡಾರಿಯವರು ಇವರು ಕೃಷ್ಣನ ಕಥೆಯನ್ನು ಉಡುಪಿಲಿ ಹೇಳಿದಾಗ ಇದನ್ನು ಯಾಕೆ ಬರೆಸಿಲ್ಲ ಅಂತ ಇವರಿಗೆ ಕೇಳಿದ್ದವರು ಮೀನಾಕ್ಷಿ ಭಂಡಾರಿಯವರು ಇವತ್ತಿಲ್ಲ ಆದರೆ ಅವ್ರಿಗೆ ನಾನು ಯಾರು ಅಂತಲೂ ಗೊತ್ತಿಲ್ಲ ಏನು ಅಂತಲೂ ಗೊತ್ತಿಲ್ಲ ಇವತ್ತು ನಾವು ನೀವು ಕೂತ್ಕೊಂಡಿದ್ದೀವಿ ನಾನು ಬರಿತೀನಿ ನೀವು ಓದ್ತೀರಿ ಯಾರೋ ಖುಷಿ ಪಡ್ತೀವಿ ಆದರೆ ಯಾರೋ ಒಬ್ಬರು ಇದನ್ನು ಬರೆಸಿ ಅಂತ ಹೇಳಿ ಹೊರಟೋದ್ರಲ್ಲ ಅವರು ಕೊಡುಗೆ ಇರುತ್ತೆ ಇದರಲ್ಲಿ ಅಂತ ಈ ಈಗ ಈ ಸುದ್ದಿ ಸುಮ್ಮನೆ ಮಾತಾಡ್ತಾಯಿದ್ವಿ ಗಜಾನ್ ಅವರು ಕರೆಯೋದಕ್ಕೆ ನಾನು ಜಮೀಲ್ ಹೋಗಿದ್ವಿ ಅವ್ರ ಮನೆಗೆ ಮಾತಾಡ್ತಾ ಇದ್ವಿ ಅವರು ಜೋರ ಕತೆ ಹೇಳ್ತಾ ಇದ್ರು ಜಮೀಲು ಗಜಾನ್ ಶರ್ಮರು ಡಿಸ್ಟರ್ಬ್ ಮಾಡ್ತೀನಿ ಒಂದು ನಿಮಿಷ ನಿಲ್ಸಿ ನೀವು ಮೀನಾಕ್ಷಿ ಭಂಡಾರಿ ಅಂತ ಹೇಳಿದ್ರಲ್ಲ ಅವರು ಕೆನರಾ ಬ್ಯಾಂಕಿನ ಮೊದಲ ಲೇಡಿ ಮ್ಯಾನೇಜರ್ ಆಗಿದ್ರಲ್ಲ ಅವರೇನಾ ಅಂತ ಇವ್ರು ಕೇಳಿದ್ರು ಅವರು ಹೌದು ಅಂತ ಅಂದರು ಅದಾದಮೇಲೆ ಕತೆ ಬೇರೆ ಕಡೆ ತಿರುಗೋಯ್ತು ಜ ಜಮೀಲ್ ಕತೆ ನಿಂತೋಯ್ತು ಗಜಾನ್ ಶರ್ಮರ್ ಹೇಳಿದ್ರು ನಾನಿವತ್ತು ಈ ಸ್ಥಿತಿಗೆ ಬರೋದಕ್ಕೆ ಆ ಕುಟುಂಬವೇ ಕಾರಣ ಅಂತ ಮೀನಾಕ್ಷಿ ಭಂಡಾರಿಯವರು ಅವರ ಗಂಡ ಪಿ ವಿ ಭಂಡಾರಿಯವರು ನನ್ನ ಪ್ರಿನ್ಸಿಪಾಲ್ ಆಗಿದ್ದರು ನನ್ನ ಎಕ್ಸಾಮ್ ಫೀಸ್ಗಳನ್ನು ಕೂಡ ಅವ್ರಿಗೆ ಕಟ್ ಅವರೇ ಕಟ್ಟಿ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗಿದ್ದು ಅಂತ ಅಂದರೆ ಯಾರೋ ಎಲ್ಲೋ ಇರ್ತಾರೆ ಒಂದು ಸಣ್ಣ ಕೆಲಸ ಮಾಡ್ತಾರೆ ಅದು ಯಾವತ್ತೋ ಒಂದು ದಿವಸ ಹೇಗೋ ಬೆಳ್ಕೊಳ್ಳುತ್ತೆ ಏನೋ ಪ್ರವಾಹ ಆಗುತ್ತೆ ಅವರು ಮಾಡುವ ಸಣ್ಣ ಕೆಲಸಗಳಿಂದ ಎಷ್ಟು ದೊಡ್ಡ ಪರಿಣಾಮಗಳಾಗುತ್ತಾ ಹೋಗುತ್ತೆ ಅಂತ ಹೀಗೆ ಎಲ್ಲೆಲ್ಲೋ ಒಂದು ಪುಟ್ಟ ಪುಟ್ಟ ಒಳ್ಳೆಯ ಕೆಲಸಗಳು ಸೇರಿ ಒಂದು ದೊಡ್ಡ ಮಹತ್ ಕಾರ್ಯದ ಗುಚ್ಛ ಆಗಿಬಿಡತ್ತೆ ಅನ್ನೋದಕ್ಕೆ ಹಲವು ಸಾಕ್ಷಿಗಳನ್ನು ನಾವು ಇದರಲ್ಲಿ ನೋಡ್ತಾ ಇದ್ದೀವಿ ಹಾಗೆ ಆರಂಭ ಆಗಿದ್ದು ಸೀಕ್ರೆಟ್ಸ್ ಆಫ್ ಮಹಾಭಾರತ ಮಹಾಭಾರತದ ರಹಸ್ಯಗಳು ಅಂತ ಗರಿಶಕಿಯವರು ಕಾಲ್ ಮಾಡಿ ಕರೆದ್ರು ಮಾತಾಡ್ಬೋದಾ ಅಂತ ಅಂದರು ಏನು ಮಾತಾಡೋದು ಮಹಾಭಾರತ ಮಾತಾಡೋಣ ಅಂತ ಅಂದ್ಕೊಂಡು ನಮಗೇನು ಸ್ವರೂಪ ಇರಲಿಲ್ಲ ಒಬ್ಬರೇ ಮಾತಾಡ್ತೀರಾ ಅಂದರು ಬೇಡ ನೀವು ಇರಲಿ ನಾನು ಸಜೆಸ್ಟ್ ಮಾಡಿದೆ ಆಯಿತು ಅಂತ ಅಂದರು ಅವರು ಸರಿ ಕೂತ್ಕೊಂಡು ಮಾತಾಡೋಕೆ ಶುರು ಮಾಡಿದ್ವಿ ಒಂದು ದಿವಸ ಅಷ್ಟೇ ನಮಗೂ ಏನೂ ಎತ್ತ ಅಂತ ಗೊತ್ತಿಲ್ಲ ಎಷ್ಟು ಎಪಿಸೋಡ್ ಆಗುತ್ತೆ ಅಂತ ಗೊತ್ತಿಲ್ಲ ಹೇಗೆ ಹೋಗಬೇಕು ಅಂತ ಗೊತ್ತಿಲ್ಲ ಶುರು ಮಾಡಿದ್ವಿ ಅವರು ಒಂದು ಸಜೆಸ್ಟ್ ಮಾಡಿದ್ರು ಆರಂಭದಿಂದ ಕತೆ ಹೇಳೋದು ಬೇಡ ಬೇರೆ ಥರ ಪ್ಲ್ಯಾನ್ ಮಾಡೋಣ ಅಂತ ನಾವು ಆರಂಭ ಮಾಡಿದ್ವಿ ಅಷ್ಟೇ ಅದಿವತ್ತು ನಾನ್ನೂರ ಮೂವತ್ತು ಲೆಕ್ಕ ತಪ್ಪಿದ್ರೆ ನೀವೇ ಕರೆಕ್ಟಾಗಿ ಲೆಕ್ಕ ಕೊಡ್ತೀರಿ ನಾನ್ನೂರ ಮೂವತ್ತಕ್ಕೆ ಹೋಯ್ತು ಅದಲ್ಲದೆ ಅಲ್ಲದೇ ಇನ್ನೂ ಎಷ್ಟೋ ಅದರ ಜೊತೆಗೂ ಬಂದವು ಈ ನಾನ್ನೂರ ಮೂವತ್ತು ಎಪಿಸೋಡ್ ಅಂತ ಅನ್ನೋದೇನಿದೆ ಇದು ದೊಡ್ಡ ಕೆಲಸ ಮಾಡ್ತು ಅಂದರೆ ನಮಗೆ ಹೆಸರು ತಂದು ಕೊಡ್ತು ಅನ್ನೋದೆಲ್ಲ ಬದಿಗಿಟ್ಟು ಒಂದು ತಲೆಮಾರಿಗೆ ಮಹಾಭಾರತವನ್ನು ತಲುಪಿಸೋದಕ್ಕೆ ಸಾಧ್ಯ ಆಯಿತು ಅಂತ ನಾನು ಪ್ರಜ್ವಲ್ ಭರತ್ ಅವರನ್ನು ಯಾಕೆ ಎದ್ದು ಅಂದರೆ ಆ ಜಮಾನಕ್ಕೆ ತಲುಪ್ತದು ಆ ವಯಸ್ಸಿಗೆ ತಲುಪ್ತು ಅದನ್ನು ಯುವಜನತೆ ನೋಡಿದ್ರು ಮಹಾಭಾರತವನ್ನು ಹಿರಿಯರು ನಾವು ಓದ್ಕೊಂಡಿದ್ವಿ ಅಥವಾ ಕೇಳಿದ್ವಿ ಗೊತ್ತಿತ್ತು ಆದರೆ ಇನ್ನೊಂದು ಜನ್ರೇಷನ್ನಿಗೆ ಅದನ್ನು ತಲುಪಿಸಬೇಕಾಗಿತ್ತು ಅದನ್ನು ಅದರಲ್ಲೂ ಏನು ಅಂದರೆ ಮೂಲ ಮಹಾಭಾರತವನ್ನು ಅದರ ಸದಾಶಯದೊಂದಿಗೆ ತಲುಪಿಸಬೇಕಾದ ಕೆಲಸ ಇತ್ತು ಅದನ್ನು ಅದು ಕಲಾ ಪ್ರಪಂಚಕ್ಕೆ ಬಂದಾಗ ಕಲೆ ಅದಕ್ಕಿನ್ನಷ್ಟು ಸೇರಿಸುತ್ತೆ ಅದು ಅನಿವಾರ್ಯ ಅದು ಹಿಂದೆ ಭರತನಾಟ್ಯದಂಥದ್ದು ಅಥವಾ ಕಥಾಕೀರ್ತನೆ ಹರಿಕಥೆ ಇರಲಿ ಅಥವಾ ಯಕ್ಷಗಾನ ಇರಲಿ ತಾಳಮದ್ದಲೆ ಇರಲಿ ನಾಟಕಗಳಿರಲಿ ಇಲ್ಲೆಲ್ಲ ನಾವು ರಾಮಾಯಣ ಮಹಾಭಾರತಗಳನ್ನು ತರುವಾಗ ಆ್ಯಸ್ ಇಟ್ ಈಸ್ ಅದನ್ನು ಹೇಳೋದಕ್ಕಾಗೋದಿಲ್ಲ ಕಲೆಗೆ ಅದು ಕೊರತೆ ಅಂತ ಕಾಣಿಸುತ್ತೆ ಕಲೆ ತನಗೆ ಬೇಕಾದಂತೆ ಅದಕ್ಕೇನೋ ಕೊಡಬೇಕಾಗತ್ತೆ ಹಾಗೆ ಬಂದಾಗ ಮೂಲವಲ್ಲದ ಒಂದಿಷ್ಟು ಅದರಲ್ಲಿ ಸೇರ್ಕೊಂಡ್ಬಿಡುತ್ತೆ ಅದೇ ಮುಂದುವರಿತು ಸಿನಿಮಾಗಳಲ್ಲಿ ಧಾರಾವಾಹಿಗಳಲ್ಲಿ ಸೇರಿಕೊಳ್ತಾ ಮುಂದುವರಿತಾ ನಿಜ ಮಹಾಭಾರತ ಯಾವುದು ವ್ಯಾಸರ ಹೇಳಿದ್ದು ಏನನ್ನು ವಾಲ್ಮೀಕಿಗಳು ಹೇಳಿದ್ದು ಏನನ್ನು ಅನ್ನೋದೆಲ್ಲ ಹೋಗಿ ಇನ್ನೇನೋ ಆದಾಗ ಅದು ಬೇಕು ಕಲೆಗಳಲ್ಲಿ ಹೀಗೇ ಬೆಳಿಬೇಕದು ಕಲೆಯನ್ನು ಹಾಗೆಯೇ ಆಸ್ವಾದಿಸಬೇಕು ಅದೇ ಅದರ ಜೊತೆಗೆ ಒರಿಜಿನಲ್ ಯಾವುದು ಅಂತಲೂ ಗೊತ್ತಿರಬೇಕಲ್ಲ ಆ ಒರಿಜಿನಲ್ ಮಹಾಭಾರತವನ್ನು ತಲುಪಿಸೋ ಕೆಲಸವನ್ನು ಈ ಸೀಕ್ರೆಟ್ಸ್ ಆಫ್ ಮಹಾಭಾರತ ಸೀರೀಸ್ ಭಾಳ ಚೆನ್ನಾಗಿ ಮಾಡಿತು ಏಕೆಂದರೆ ಎಲ್ಲೋದರೂ ಜನ ಮಾತಾಡೋದು ಅದನ್ನು ಹೀಗೆ ತಿಳ್ಕೊಂಡಿದ್ವಿ ಹೀಗಲ್ಲ ಅಂತ ಗೊತ್ತಾಯಿತು ಅಂತ ಅಂದರೆ ಹೆಚ್ಚಿನ ಜನ ಹೇಳೋದು ನನಗೆ ಈ ಕಥೆಯೇ ಗೊತ್ತಿರಲಿಲ್ಲ ಅಂತ ಹೇಳೋರು ಭಾಳ ಕಡಿಮೆ ಹೀಗೆ ಅಂತ ಅಂದ್ಕೊಂಡಿದ್ದೆ ಆದರೆ ನೀವು ಹೇಳಿದ ಮೇಲೆ ಹೀಗೆ ಅಂತ ಗೊತ್ತಾಯಿತು ಅಂತ ರಾಮಾಯಣ ಮಹಾಭಾರತ ಅದು ಭಾರತೀಯರು ಹುಟ್ಟುವಾಗಲೇ ನಮ್ಮೊಳಗಡೆ ಇಟ್ಟು ಕಳಿಸಿರ್ತಾರೆ ಅದು ಯಾವಾಗಲೂ ಇದ್ದುಬಿಡತ್ತೆ ಅದು ಆದರೆ ಈ ಕೆಲಸವನ್ನು ಭಾಳ ಚೆನ್ನಾಗಿ ಅದು ಮತ್ತು ಅದರ ಜೊತೆಗೆ ಅದೇ ಮುಂದಿನ ತಲೆಮಾರಿಗೆ ಅದು ತಲುಪಿಸ್ತು ಅನ್ನುವ ಎರಡು ಕೆಲಸಗಳಾಯ್ತಲ್ಲ ಅದಕ್ಕೆ ಗೌರಿಶೆಕಿಯವರಿಗೆ ನಾನು ಮತ್ತು ನೀವು ಕೃತಜ್ಞರಾಗಬೇಕಾಗಿದೆ ಟಿ ಆರ್ ಪಿ ಜಗತ್ತಿನಲ್ಲಿ ಟಿ ಆರ್ ಪಿ ಅಲ್ಲದ ಯಾರೋ ಒಬ್ಬ ಕೂತ್ಕೊಂಡು ಕತೆ ಹೇಳ್ತಾ ಇದ್ರೆ ಮಾತಾಡ್ತಾ ಇದ್ದರೆ ಅದು ನಾನೂರು ಅಲ್ಲ ಎಳೆಯೋದು ಅಂತ ಎಳೆಯೋದು ಅಂತ ಬಿತ್ತಿರ್ತಾರೆ ನಮಗೆ ನಡುವೆ ನಾನೂರು ಎಪಿಸೋಡು ಇನ್ನೂ ಆಗ್ತಾ ಇದೆ ಅಂತ ಎಷ್ಟಾಗತ್ತೆ ಇನ್ನೂ ಅಂತ ಕೇಳಿದರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ತೀವಿ ನಾವು ಜಮೀಲ್ ಸರ್ರು ನಾನು ಕೂತ್ಕೊಂಡು ಸುಮ್ಮನೆ ಸಿಕ್ಕಾಗಲ್ಲ ಮಾತಾಡೋದು ಅದು ಬರಿಬೋದಾ ಇದು ಬರಿಬೋದ ಅಂತ ಅವ್ರದ್ದು ಒಂದು ಸಲ ಸಿಕ್ಕಿದ್ರೆ ಹತ್ತು ಸಲಹೆ ಇರುತ್ತೆ ಅವ್ರದ್ದು ಹೊಸ್ ಹತ್ತು ಐಡಿಯಾ ಇರುತ್ತೆ ಸಲಹೆ ಅಲ್ಲ ಅದೆಲ್ಲ ಸೇರೋ ನೂರಿಪ್ಪತ್ತು ಪಟ್ಟಿ ಆಗ್ಬಿಟ್ಟಿದೆ ಇಷ್ಟು ಪುಸ್ತಕ ಬರಿಬೋದು ಅಂತ ಜಮೀಲ್ ಸರ್ ನಾನು ಮಾತಾಡ್ಕೊಂಡಿರೋದೆ ನೂರಿಪ್ಪತ್ತು ಪಟ್ಟಿಯಾಗಿದೆ ಮಲ್ಲಪುರಂ ಸರ್ ಇದ್ದಾರೆ ಅವ್ರು ಬೈತಾರೆ ನೂರಿಪ್ಪತ್ತೆಲ್ಲ ಬದಿಗಿಡಿ ಅವರು ಶಂಕರಾಚಾರ್ಯ ಕಾದಂಬರಿ ಬರೀರಿ ಅಂತ ಬೈತಾ ಇದ್ದಾರೆ ಅವರು ಕೈ ಎತ್ತಿದ್ರು ಅವರಲ್ಲೇ ಇದೆಲ್ಲ ಆಮೇಲೆ ಮಾಡಿ ಅಂತ ಅಷ್ಟಾಗಿದೆ ಅದು ಹೋಗುತ್ತೆ ಹೋಗುತ್ತೆ ಅಂತ ಗೊತ್ತಿಲ್ಲ ಅನ್ನೋ ತರಹ ಮಹಾಭಾರತ ಸೀರೀಸ್ ಕೂಡ ನಾವು ಎಷ್ಟು ಮಾತಾಡ್ತೀವಿ ಎಲ್ಲಿಗೆ ಹೋಗಿ ನಿಲ್ತೀವಿ ಅಂತ ನಮಗೂ ಗೊತ್ತಿಲ್ಲ ಈಗ ನಾವಲ್ಲಿ ಜಯದ್ರಥ ಹೋದೆ ಅರ್ಜುನನ ಪ್ರತಿಜ್ಞೆ ಆಗಿದೆ ನಮ್ಮ ನಡೀತಾ ಇದೆ ಜಯದ್ರಥ ಸಾಯ್ತಾನೇ ಇಲ್ಲ ಬಗೆ ಬಗೆಯಾಗಿ ಮೆಸೇಜ್ ಮಾಡ್ತಾಯಿದ್ದಾರೆ ಜಯದ್ರಥನಿಗೆ ದೀರ್ಘಾಯುಷ್ಯ ಕೊಟ್ಟ್ರಿ ನೀವೇನು ಅವ್ನು ಕೊಲ್ಲೋರಿದ್ದೀರೋ ಇಲ್ವೋ ಅಂತೆಲ್ಲ ಇದ್ದಾರೆ ಅಷ್ಟು ವಿಸ್ತಾರವಾಗಿ ಅದು ಹೋಗ್ತಾ ಇದೆ ಹೀಗೆ ಒಂದು ಯೂಟ್ಯೂಬ್ನಂಥ ಮಾಧ್ಯಮದಲ್ಲಿ ನಿಜವಾದ ವ್ಯಾಸರ ಆಶಯವನ್ನು ತಲುಪಿಸುವ ಕಾರ್ಯಕ್ಕೆ ತಮ್ಮನ್ನು ಕೊಟ್ಟುಕೊಂಡ್ರಲ್ಲ ಗೌರಿಶೆಕ್ಕಿ ಅವರು ಅದು ಬಹಳ ದೊಡ್ಡದು ಯಾಕೆಂದರೆ ಜನಪ್ರಿಯ ಆಗಿದೆ ಅದೆಲ್ಲ ಸರಿಯಾದ್ರೂ ಅವರ ಚಾನಲ್ನ ನಂಬರ್ ಒನ್ ಟಿ ಆರ್ ಪಿ ಏನು ಮಹಾಭಾರತಕ್ಕಿಲ್ಲ ನನಗೂ ಗೊತ್ತಿದೆ ವ್ಯೂಸ್ ಬೇರೆದಕ್ಕೆ ಜಾಸ್ತಿ ಇದೆ ಆದರೆ ಅವರು ಇದನ್ನು ಬಿಡಲೇ ಇಲ್ಲ ಇದನ್ನು ಬಿಡಲೇ ಇಲ್ಲ ಕಾಡಿ ನನ್ನ ಹತ್ರ ಮಾಡಿಸ್ತಾ ಇದ್ದಾರೆ ಅಂತ ಹೇಳಬೇಕು ವಾರದಲ್ಲಿ ಮೂರು ದಿವಸ ಅವ್ರು ಕರೀತಾರೆ ಎರಡು ವಾರದಲ್ಲಿ ಒಂದು ದಿವಸ ನಾನು ಹೋಗ್ತೀನಿ ಅನ್ನೋ ಥರ ಇರುತ್ತೆ ಆದರೂ ಬೇಜಾರು ಮಾಡ್ಕೊಳ್ಳದೆ ಮಾಡ್ತಾರೆ ಅದರ ಜೊತೆಗೆ ಇಲ್ಲಿ ಆ ಟೀಮನ್ನು ಪರಿಚಯಿಸಿದ್ವಿ ಇಲ್ಲಿ ಹಲವರು ಸೀಕ್ರೆಟ್ಸ್ ಆಫ್ ಮಹಾಭಾರತದ ವೀಕ್ಷಕರಲ್ಲಿ ಬಂದಿರೋದ್ರಿಂದ ಟೀಮನ್ನು ಪರಿಚಯಿಸಿದ್ವಿ ಇನ್ನೂ ಅಷ್ಟು ಜನ ಇದ್ದಾರೆ ಬಹಳ ಮುಖ್ಯವಾಗಿ ಶ ಜಮೀಲ್ ಅವ್ರ ಜೊತೆಗೆ ಶಫೀಕ್ ಅವ್ರು ನಿಂತಾಗಿ ಅಲ್ಲಿ ಮಾಲತಿ ಅವರು ಅವ್ರ ಜೊತೆಗೆ ನಿಂತಿದ್ದಾರೆ ಇವತ್ತು ಬಂದಿಲ್ಲ ಅವರು ಶಫೀಕ್ ಅವರು ಹೇಗೆ ಕಾಣಿಸ್ಕೊಳ್ಳಲ್ಲೋ ಹಾಗೆ ಮಾಲತಿಯವರು ಕಾಣಿಸ್ಕೊಳ್ಳಲ್ಲ ಸ್ವತಃ ನಾನು ಕರೆದ್ರೂ ಬಂದಿಲ್ಲ ಅವರು ಅವರುಗಳು ಮತ್ತು ಅಲ್ಲಿರುವ ಎಲ್ಲ ಹುಡುಗರುಗಳು ಬಹಳ ನೀವು ನೋಡಿದ್ರಲ್ಲ ಇಲ್ಲಿ ಬಂದವರು ತುಂಬ ಸಣ್ಣ ಜನ ಹುಡುಗರುಗಳು ಯುವಕರುಗಳು ಅವರು ಕಟ್ಟೋದಿದೆಯಲ್ಲ ಅದನ್ನು ಅದನ್ನು ನೋಡುವಂತೆ ಮಾಡೋದಿದೆಯಲ್ಲ ಅದನ್ನು ನಾವು ಮಾತಾಡ್ತಾ ಇದ್ದಿದ್ದಷ್ಟನ್ನು ಕೇಳಿ ಎಡಿಟ್ ಮಾಡಿ ಒಂದು ಸಲ ನಾನು ಎಷ್ಟೋ ಸಲ ಕೇಳಿದ್ದೀನಿ ನಾವು ಏನೇನೋ ಹೇಳ್ತಾ ಇರ್ತೀವಲ್ಲ ಒಂದು ಸಲ ಬೇಡದೇ ಇರೋ ಒಂದು ಶಬ್ದ ಬಂದಿಲ್ಲ ಹಾಗೆ ಎಡಿಟ್ ಮಾಡ್ತಾರೆ ಹಾಗೆ ಕೆಲಸ ಮಾಡುವ ಒಂದು ಗಟ್ಟಿ ಟೀಮ್ ಇದೆ ಅವರ ಹತ್ರ ಹಾಗೆ ಕಟ್ಕೊಂಡಿದ್ದಾರೆ ಆ ಟೀಮಿಗೂ ಕೂಡ ನಾವು ಕೃತಜ್ಞರಾಗಬೇಕು ಅಂತ ಹೇಳ್ತಾ ಮತ್ತೆ ಮಹಾಭಾರತವನ್ನು ನೋಡ್ತಾ ಇರುವ ಮತ್ತು ಮಹಾಭಾರತವನ್ನು ಓದ್ತಾ ಇರುವ ನಿಮ್ಮೆಲ್ಲರಿಗೆ ನಾವೆಲ್ಲರೂ ಜಮೀಲ್ ಸರ್ರು ಗೌರೀಶ್ ಸರು ನಾನು ಎಲ್ಲರೂ ಕೃತಜ್ಞರಾಗಿರಲೇಬೇಕು ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಒಂಥರದಲ್ಲಿ ಇದು ಮಹಾ ಸೀಕ್ರೆಟ್ಸ್ ಆಫ್ ಮಹಾಭಾರತದ ಕಾರ್ಯಕ್ರಮವೂ ಹೌದು ನಮ್ಮ ಪುಸ್ತಕದ ಕಾರ್ಯಕ್ರಮವೂ ಹೌದು ಅನ್ನೋ ಥರ ಆಯಿತು ಈ ಕಾರ್ಯಕ್ರಮ ಇದಕ್ಕೆ ಯಾರು ಅಂತ ಯೋಚನೆ ಮಾಡೋದಕ್ಕಿಂತ ಮೊದಲೇ ಜಮೀಲ್ ಸರು ಕುರುಕ್ಷೇತ್ರಕ್ಕೆ ಲೋಕಾರ್ಪಣೆಗೆ ಗಜಾನ್ ಶರ್ಮಾ ಅಂತ ಅನೌನ್ಸ್ ಮಾಡಿದರು ಅದು ಆರು ತಿಂಗಳಿಂದ ಅನೌನ್ಸ್ ಮಾಡಿದ್ದವರು ಈಗಲ್ಲ ಕುರುಕ್ಷೇತ್ರ ಬರಿತೀವಿ ಅಂತ ಅಂದ್ಕೊಂಡಾಗ ಬರದೇ ಇಲ್ಲ ಬರೆಯೋಕ್ಕೆ ಶುರು ಮಾಡೇ ಇಲ್ಲ ಅವ್ರು ಗೆಸ್ಟ್ ಫೈನಲ್ ಮಾಡಿದ್ದರು ಜಮೀಲ್ ಅವರು ಅದು ಗಜಾನ್ ಶರ್ಮರು ಅವ್ರು ಯಾಕೆ ಸೆಲೆಕ್ಟ್ ಮಾಡಿದರು ಅವ್ರ ಸೆಲೆಕ್ಷನ್ ಎಷ್ಟು ಸರಿ ಇತ್ತು ಅನ್ನೋದನ್ನು ಪ್ರೂವ್ ಮಾಡಿಬಿಟ್ರು ಗಜಾನ್ ಶರ್ಮ ಇವತ್ತಿನ ಮಾತಲ್ಲಿ ಹಾಗಾಗಿ ಗೌರಿ ಗೌರಿಶಕ್ಕಿ ಅವರಲ್ಲಿ ಇನ್ನೊಂದು ಸೀರೀಸ್ ಗಜಾನ್ ಶರ್ಮರದ ಮಹಾಭಾರತದ ಮೇಲೆ ಶುರುವಾದರೂ ನೀವು ಆಶ್ಚರ್ಯಪಡಬೇಕಾಗಿಲ್ಲ ಹಾಗೇ ಅವತ್ತು ಜಮೀಲ್ ಸರ್ ಆಯ್ಕೆ ಮಾಡಿದ ಗಜಾನ್ ಶರ್ಮರನ್ನು ಆದರೆ ಮಧ್ಯದಲ್ಲಿ ಗಜಾನ್ ಶರ್ಮರ್ ಕೈ ಕೊಟ್ಟರು ನಾನು ನನ್ನ ತಮ್ಮ ವೇಣು ಇಲ್ಲೆಲ್ಲೋ ಇದ್ದಾನೆ ಅವನಿಗೆ ಹೇಳಿದೆ ಗಜಾನಣ್ಣ ಕೈ ಕೊಟ್ಟ ಅಂದೆ ನಮ್ಮ ಭಾಷೆಯಲ್ಲಿ ನಾನು ಗಜಾನಣ್ಣ ಹೆಂಗೆ ಕೈ ಕೊಡ್ತಾರೆ ಅಂತ ಅವನು ಪ್ರಶ್ನೆ ಇತ್ತು ಇಲ್ಲ ಹೇಳಿದೆ ಅವರಿಗೊಂದು ಪ್ರಶಸ್ತಿ ಬಂದಿದೆ ಆ ಪ್ರಶಸ್ತಿಗಾಗಿ ಅವರು ಹೋಗ್ತಾ ಇದ್ದಾರೆ ಅಂತ ಶಿವಮೊಗ್ಗದಲ್ಲಿ ಅವರಿಗೊಂದು ಪ್ರಶಸ್ತಿ ಇದೇ ಡೇಟಿಗೆ ಬಂತದು ಅವರು ಬಹಳ ಮೊದಲೇ ಮುಜುಗರ ಸಂಕೋಚ ಎರಡರ ಒಟ್ಟು ಮೊತ್ತವೇ ಗಜಾನ್ ಶರ್ಮರು ಅವ್ರ ಜೊತೆ ಒಡನಾಡದವ್ರಿಗೆ ಗೊತ್ತಿದೆ ಭಾಳ ಮುಜುಗರ ಪಟ್ಕೊಂಡು ಫೋನ್ ಮಾಡಿದ್ರು ಒಂದು ಪ್ರಶಸ್ತಿ ಇದೆ ಏನು ಮಾಡೋದು ಅಂತ ನಾನು ಹೋಗಬೇಕಲ್ಲ ಅಂತಂದೆ ಪ್ರಶಸ್ತಿ ಅಂತ ಕೊಟ್ಟಾಗ ಹೋಗಲೇಬೇಕಾಗುತ್ತದೆ ಯಾಕೆಂದರೆ ಪ್ರಶಸ್ತಿ ದೊಡ್ಡದು ಅಂತಲ್ಲ ಪ್ರಶಸ್ತಿ ಕೊಡ್ತಾರೆ ಅಂದರೆ ಯಾರೋ ಗೌರವಿಸ್ತಾ ಇದ್ದಾರೆ ಯಾರೋ ಗುರುತಿಸ್ತಾ ಇದ್ದಾರೆ ಅದನ್ನು ನಿರಾಕರಿಸಬಾರದು ಮತ್ತು ಅದಕ್ಕೊಂದು ದಿನ ಅಂತ ಇದ್ದಾಗ ನನಗೆ ಇಂಥ ದಿವಸ ಕೊಟ್ಟರೆ ಮಾತ್ರ ನಾನು ಪ್ರಶಸ್ತಿ ತಗೋ ತೊಗೊಳೋಕ್ಕೆ ಬರ್ತೀನಿ ಅಂತ ಹೇಳೋದು ಕೂಡ ಸರಿಯಾದದ್ದಲ್ಲ ಅಂತ ಹಾಗಾಗಿ ಹೋಗಿ ಬನ್ನಿ ಅಂತ ನಾನು ಹೇಳಿದೆ ಅವರು ಒಪ್ಪಿದರು ಆದರೆ ಅದೇನೋ ಜಮೀಲ್ ಸರ್ ಸಂಕಲ್ಪಗಳು ಭಾಳ ಗಟ್ಟಿ ಇರುತ್ತೆ ಅದು ಎಷ್ಟು ಅಡೆತಡೆ ಬಂದರೂ ಅದು ಕೆಲಸ ಆಗುತ್ತೆ ಆ ಕಾರ್ಯಕ್ರಮ ಮುಂದೋಗ್ಬಿಡ್ತು ಆ ಕಾರ್ಯಕ್ರಮ ಮುಂದೋಗಿ ಮತ್ತೆ ಮುಜುಗರದಿಂದ ಫೋನ್ ಹೊಡೆದ್ರು ನಾನು ಅವತ್ತು ಪ್ರೇಕ್ಷಕಾಗಿ ಬರ್ತಾ ಇದ್ದೀನಿ ಅಂತ ನನಗೆ ಫೋನ್ ಮಾಡಿದ್ರು ನಾ ಮತ್ತು ಪ್ರೇಕ್ಷಕರಾಗೋದಕ್ಕೆ ಬಿಡಲಿಲ್ಲ ಅವರನ್ನು ಹಾಗೆ ಬಂದವರು ಊರಿನವರು ಹುಕ್ಲು ಸಂಪ ಅಂತ ಎರಡು ಅಕ್ಕಪಕ್ಕದ ಊರು ನಮ್ಮದು ಈ ಗೌರಿಶೆಕ್ಕಿ ಅವರನ್ನು ನಾನು ಫ್ಯಾನ್ ಆಗಿ ನೋಡಿದ್ದೆನಲ್ಲ ಇವರು ಹಾಗೇನೆ ನಾನಿನ್ನೂ ಓದ್ತಾ ಇದ್ದೆ ಮಿಡ್ಲ್ ಸ್ಕೂಲಲ್ಲಿದ್ದೆ ನಾನು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಇವರು ಅವಾಗ ಜೋಗದಲ್ಲಿದ್ದರು ನಾವು ಲಿಂಗನ್ಮಕ್ಕಿನಲ್ಲಿದ್ವಿ ಜೋಗದಲ್ಲಿ ಅವ್ರು ನಾಟಕ ಮಾಡಿಸ್ತಾ ಇದ್ದರು ಬಾರಿ ಮಕ್ಕಳಿಗೆಲ್ಲ ಅದು ಲಿಂಗನಮಕ್ಕಿ ಅಲ್ಲಿಗೆ ನಾಲ್ಕೈದು ಕಿಲೋಮೀಟ್ರ್ ದೂರ ಆದರೂ ಅವ್ರು ನಮಗೆ ಸಿಗ್ತಿರಲಿಲ್ಲ ನಾಟಕ ಮಾಡಿಸೋದಕ್ಕೆ ಆ ಜೋಗದ ಹುಡುಗರಿಗೆಲ್ಲ ನಾಟಕ ಮಾಡಿಸ್ತಾ ಇದ್ದರು ನಾಟಕ ಹೋಗ್ತಾ ಇದ್ವಿ ನಾವೆಲ್ಲೆಲ್ಲೂ ಹಾಗಾಗಿ ಅವಾಗ ಇವ್ರು ನಮ್ಮ ಬಂಧುಗಳು ಆಗಿರ್ತಾ ಆಗಿರ್ತಾಯಿದ್ರು ನಮ್ಮ ತಂದೆನವರು ಚಿಕ್ಕಪ್ಪ ಅಂತಲೇ ಕರೆಯೋದು ಚಿಕ್ಕಪ್ಪ ಆಗಬೇಕು ಅವರಿಗೆ ಆದರೆ ಇವರು ಅಲ್ಲಿ ಕಾಣಿಸ್ತಾಯಿದ್ರು ಅವಾಗ ನಾನು ಹೀಗೆ ಕಣ್ಣರಳಿಸಿ ನೋಡ್ತಾ ಇದ್ದೆ ಅವರನ್ನು ನಾಟಕ ಮಾಡಿಸೋದು ಅವರು ನಿರ್ದೇಶನ ಇತ್ಯಾದಿಗಳು ಎಲ್ಲ ಆಮೇಲೆ ಎಷ್ಟೋ ಕಾಲ ಅವರೆಲ್ಲೋ ಹೋದರೂ ನಾನೆಲ್ಲೋ ಹೋದೆ ನಾನೆಲ್ಲೋ ಓದೋದಕ್ಕೆ ಹೋದೆ ಸಂ ಸಂಪರ್ಕವೂ ಇರಲಿಲ್ಲ ಆದರೆ ಆಮೇಲೆ ಮತ್ತೆ ಸಂಪರ್ಕ ಯಾವುದ್ಯಾವುದೋ ಕಾರಣಕ್ಕೆ ಬೆಳೀತು ನಾನು ಗೌರವಿಸುವ ಬಹಳ ದೊಡ್ಡ ವ್ಯಕ್ತಿ ಅವರ ಕಾದಂಬರಿಗಳ ಬಗ್ಗೆ ಅಂತೂ ನಿಮಗೆ ಗೊತ್ತಿದೆ ಅವರ ಹಾಡುಗಳ ಬಗ್ಗೆನೂ ಗೊತ್ತಿದೆ ಅವರು ಅಷ್ಟೆಲ್ಲ ಬರಿತಾ ಕಾದಂಬರಿಗಳನ್ನು ಒಳ್ಳೊಳ್ಳೆ ಹಾಡು ಬರಿತಾ ಇರೋದರಿಂದ ನನಗೆ ಭಾಳ ಲಾಭ ಆಗಿದೆ ಯಾಕೆಂದರೆ ಓದಲ್ಲೆಲ್ಲ ಇನ್ನಷ್ಟು ಬೇಕಿನ್ನ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ ನನಗೆ ಒಂದೆರಡು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆ ಅವರಿಗೂ ಆಗ್ಬಿಡುತ್ತೆ ಅವರು ತಕ್ಷಣ ಅದಕ್ಕೆ ಎದುರಾಗ್ತಾರೆ ಅವ್ರಿಗೆ ಯಾವುದಾದ್ರೂ ಒಂದು ರಾಮಾಯಣ ಮಹಾಭಾರತ ಭಗವದ್ಗೀತೆ ಮೇಲೆ ಪ್ರವಚನಕ್ಕೆ ಬಂದು ನಿಂತು ಫೋನ್ ಬರುತ್ತೆ ಅವ್ರಿಗೆ ಅಷ್ಟೇ ಸಮಸ್ಯೆ ಅವರಿಗೆ ಅವ್ರು ಕೂಡಲೇ ನಾನಲ್ಲ ಅಂತ ಫೋನ್ ನಂಬರು ಕೊಟ್ಟುಬಿಡ್ತಾರೆ ಅವರು ಆದರೆ ನನಗೆ ಆ ಸಮಸ್ಯೆ ಅಲ್ಲ ನನಗೆ ಲಾಭವೇ ಇರೋದು ಏನಂದರೆ ಅಭಿನಂದನೆ ಸಿಗ್ತಾ ಇರುತ್ತೆ ನನಗೆ ಎಲ್ಲ ಕಡೆಗೂ ಅದರಲ್ಲೂ ಇನ್ನಷ್ಟು ಬೇಕಿನ್ನ ಹೃದಯಕ್ಕೆ ರಾಮ ಬಂದ ಮೇಲಂತೂ ವ್ಯಾಪಕವಾಗಿ ರಸ್ತೆಲೆಲ್ಲ ನಿಲ್ಲಿಸಿ ಹೇಳ್ತಾ ಹೋಗ್ತಾ ಇರ್ತಾರೆ ಹಾಗಾಗಿ ಬಹಳ ಅನುಕೂಲಗಳಾಗಿವೆ ಅಲ್ಲ ಅದರ ಜೊತೆಗೆ ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ದು ಕೂಡ ಅಂತಹ ಅನುಕೂಲಗಳಲ್ಲೊಂದು ಅವರನ್ನು ಗೌರವಿಸ್ತಾ ಹಲವು ಗಣ್ಯರು ಬಂದಿದ್ದೀರಿ ಯಾರ ಹೆಸರು ಹೇಳಬೇಕು ಯಾರ ಹೆಸರು ಬಿಡಬೇಕು ಅಂತ ಗೊತ್ತಾಗದೇ ಇರುವಷ್ಟು ಹಿರಿಯರು ದೊಡ್ಡವರು ಬಂದಿದ್ದೀರಿ ಕರೆಗೆ ಹೋಗಟ್ಟು ಬಂದಿದ್ದೀರಿ ಆರೋಗ್ಯ ಇಲ್ಲದೇ ಇದ್ದವರು ಬಂದಿದ್ದೀರಿ ಮನೆಯಲ್ಲ ಆರೋಗ್ಯ ಮನೆಯವರು ಯಾರಿಗೂ ಆರೋಗ್ಯ ಇಲ್ಲ ಅಂತಂದರೂ ಅವರು ಆಪ್ರೇಷನ್ನೆಲ್ಲ ಸಂಜೆಗೆ ಮುಂದೂಡಿ ಬಂದವರೆಲ್ಲ ಇದ್ದಾರೆ ಅಷ್ಟು ಪ್ರೀತಿಯಿಂದ ಬಂದ ನಿಮ್ಮೆಲ್ಲರನ್ನ ಕೃತಜ್ಞತೆ ಧನ್ಯವಾದ ಯಾವ ಶಬ್ದ ಹೇಳಿದರೂ ಅದು ಕಡಿಮೆ ಭಾವ ತುಂಬಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ ನಮಸ್ಕಾರ